ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾವು ಮತ್ತಿಗೂಡ್ಗೆ ಹೋದಾಗ ಈ ಆನೆ ನೋಡಿದ್ವಿ. ಎಲ್ಲ ಆನೆಗಳು ಬಂದಮೇಲೆ ಈ ಆನೆನೂ ಬರ್ತಾಯಿತ್ತು. ಆದರೆ ಈ ಆನೆ ಹೊಸದೋ ಹಳೇದೋ ನಮ್ಗೆ ಗೊತ್ತಿಲ್ಲ. ಆದರೆ ತುಂಬ ಬಡಕ್ಲಾಗಂತೂ ಇತ್ತು. ಆದರೆ ನೋಡೋಕ್ಕೂ ತುಂಬ ಭಯಂಕರವಾಗಿತ್ತು, ತುಂಬ ಕ್ರೂರಿ ಥರನೂ ಕಾಣಿಸ್ತಾಯಿತ್ತು. ನಾವಂತೂ ನೋಡಿ ತುಂಬ ಭಯಪಟ್ವಿ. ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ನೆಕ್ಸ್ಟ್ ಏನಾದರೂ ಮುಂದೆ ಬಂದರೆ ದಸರಾಗೆ ಏನಾದ್ರು ಬರ್ಬೋದು. ಒಳ್ಳೆ ಹೈಟ್ ಇದೆ. ಆದರೆ ಚೆನ್ನಾಗಿ ಇದಕ್ಕೆ ತಯಾರಿ ಕೊಟ್ಟರೆ ಮಾತ್ರ. ನಾವು ಅಂದ್ಕೊಂಡಿರೋದು ಇದು ಹೊಸ ಆನೆ ಅಂತ. ಹೊಸ ಆನೆ, ಅದಕ್ಕೆ ಮಾವುತರು ಯಾರೂ ಜೊತೇಲಿಲ್ಲ. ಅವ್ರು ಮುಂದೆ ಮುಂದೆ ಹೋಗ್ತಾಯಿದ್ರು ಮಾವುತರು. ಆದರೆ ಹಿಂದೆ ಮಾತ್ರ ಈ ಚೈನಲ್ಲಿ ಕಟ್ಟಾಕಿದ್ರು, ಎರಡು ಕಾಲ್ಗೂ ಕಟ್ಟಾಕಿದ್ದಾರೆ. ಹಾಕೊಂಡು ಮುಂದೆ ಹೋಗ್ತಾ ಇದೆ. ಅದಾದಮೇಲೆ ಇಲ್ಲಿಂದ ಹೋಗಿ ಸ್ನಾನ ಮಾಡ್ತು. ಸ್ನಾನ ಮಾಡ್ಕೊಂಡು ನೋಡಿ ನೀರೆಲ್ಲ ಹೆಂಗೆ ಹಾಕೊಳ್ತಾ ಇದ್ದಾರೆ. ಮಾವುತರು ಅಲ್ಲಿ ದೂರದಲ್ಲಿ ನಿಂತಿದ್ದಾರೆ ಆ ಕಡೆ. ಅಲ್ಲಿ ನೋಡಿ ಅಭಿಮನ್ಯು ಅಲ್ಲಿ ಕಟ್ಟಾಕಿದ್ದಾರೆ ನೋಡಿ ಅಭಿಮನ್ಯುನ. ಇವರು ಸ್ನಾನ ಮಾಡ್ತಾ ಇದ್ದಾರೆ ನೋಡಿ. ಇವ್ರ ಮಾವುತರು ಇಲ್ಲಿದ್ದಾರೆ. ಈ ಆನೆ ನೋಡಿ ತುಂಬ ಚೆನ್ನಾಗಿ ಸ್ನಾನ ಮಾಡ್ತಾ ಇದ್ದಾರೆ. ಇದಕ್ಕೆ ಏನು ಹೆಸರಿಡ್ಬೋದು ನೀವೇ ಒಂದು ಹೆಸರಿಕ್ಬಿಡಿ ಫ್ರೆಂಡ್ಸ್. ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೇನು ಹೆಸರು ಬರುತ್ತೆ ಅದಕ್ಕೆ ಫ್ರೆಂಡ್ಸ್. ಬಾಯ್.